ಮಾನವೀಯತೆಯ ಹಬ್ಬ ಹಾಗೂ ಹುಟ್ಟುಹಬ್ಬ ಸಂಭ್ರಮಾಚರಣೆ. ಎನ್ ಎ ಹ್ಯಾರಿಸ್ ಶಾಂತಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ದೊಮ್ಮಲೂರು ಶ್ರೀನಿವಾಸ್ ರೆಡ್ಡಿ ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಶ್ರೀಮತಿ ಗೀತಾ ಶ್ರೀನಿವಾಸ್ ರೆಡ್ಡಿ, ಅನೇಕ ಕಾಂಗ್ರೆಸ್ ಮುಖಂಡರು ಹೂಗುಚ್ಛ ನೀಡಿ ಶುಭ ಹಾರೈಸಿದರು.
ಮಾರ್ನಿಂಗ್, ಹೇಗಿದ್ದೀರಿ? ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲ ನಮಗೆ ರ್ಯಾಂಕ್ ಬರ್ತಾ ಇಲ್ವಲ್ಲ ನಮ್ಮ ಕ್ಷೇತ್ರದಲ್ಲಿ? ನೋಡಿ, ಯಾರು ಮಾತಾಡಲ್ಲ ಅಂತೀರಾ. ಚೆನ್ನಾಗಿ ಓದ್ಬೇಕು, ಓಕೆನಾ? ಎಲ್ಲ doctors, engineers, IAS, IPS, police ಎಲ್ಲ ಆಗ್ಬೇಕು ನಾವು. ಬೇಕಾ ಬೇಡವಾ? ಚೆನ್ನಾಗಿ ಓದದೇ ಇದ್ರೆ ಏನೂ ಆಗಕ್ಕಾಗಲ್ಲ ಅಲ್ವಾ? कैसे है सब? अच्छे हैं? எப்படி இருக்கீங்களோ? எல்லாரும் நல்லா இருக்கிறீங்களா? Okay, thank you. ತುಂಬಾ ಹೊತ್ತು ಕಾಯಿಸ್ಬೇಡಿ, ಈಗಾಗಲೇ ಮಕ್ಕಳು ಬಹಳ ಹೊತ್ತಿಂದ ಕಾಯ್ತಾ ಇದ್ದಾರೆ. ನಾಷ್ಟ ಮಾಡಿದ್ರಾ? ಇಲ್ಲ. ಏನಪ್ಪ, ಯಾಕೋ? ಫಸ್ಟ್ ಊಟ ಕೊಡಪ್ಪ ಅವ್ರಿಗೆ. ಆಯ್ತು, ನೀವೆಲ್ಲ ಒಂದ್ ನಿಮಿಷ ಎಲ್ಲ ಈ ಕಡೆ ಬರೋ, ಸೈಡ್ ಅಲ್ಲಿ ಈ ಕಡೆ ಪಾಪ ಎಲ್ಲ ಮೀಡಿಯಾದವ್ರು ಬಿಟ್ಟು ಬಾಕಿ ಇರೋರು ಸೈಡ್ ಬನ್ನಿ. ಮಕ್ಳಿಗಿಂತ ಆ ತರ ನಿಮ್ಗಾದ್ರೆ ನಾನು ಏನ್ ಮಾಡೋದು? ನಿಧಾನಕ್ಕೆ ಊಟ ಮಾಡಿಕೊಂಡು ಚೆನ್ನಾಗಿ ಓದಿ. ಮಾಷಾ ಅಲ್ಲಾ, thank you. Birthday celebration ಇಲ್ಲ, ಆದ್ರೆ ನಿಮ್ಮನ್ನೆಲ್ಲ ಬಿಡಕ್ಕಾಗಲ್ಲ ಅಂತ ಹೇಳಿ ನೀವು ಮಾಡೋ ವಿಶಸ್ ನ ತಗೊಳ್ತಾ ಇದ್ದೀನಿ. Thank you so much. ತುಂಬಾ ಧನ್ಯವಾದ ತಮ್ಮೆಲ್ರಿಗೂ. Thank you.
ಈಗ ನಾನು ಸದಸ್ಯ.
Thank you ಅಣ್ಣ.
ಒಂದಿರ್ದಾಗ நல்லா இருந்திருக்கும்.
ಶ್ರೀನಿವಾಸ ರೆಡ್ಡಿ ಅವರು ಮಾಜಿ ಬಿಬಿಎಂಪಿ ಸದಸ್ಯರು. ಎಲ್ಲರೂ ನಮಸ್ಕಾರ. ಏನೊಂದು ನನ್ನ ಹೆಸರು ಬಂದು ದೊಮ್ಮಲೂರು ಶ್ರೀನಿವಾಸ ರೆಡ್ಡಿ ಅಂದ್ಬಿಟ್ಟು, ನನಗೆ ಒಂದು ಕಾಂಗ್ರೆಸ್ ಅಲ್ಲಿ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ನಾನು ಬೆಂಗಳೂರು ಜಿಲ್ಲಾ ಕೇಂದ್ರದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾಗಿ ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ. ಒಂದು ಬಂದು ಶಾಂತಿನಗರ, ಎರಡನೇದು ಸಿ.ವಿ. ರಾಮನ್ ನಗರ, ಮೂರನೇದು ಬಂದ್ಬಿಟ್ಟಿದೆ ಚಾಮರಾಜಪೇಟೆ, ನಾಲ್ಕನೇದು ಬಂದು ಶಿವಾಜಿನಗರ, ಐದನೇದು ಬಂದು
ಬಾಣ ನಿಂದೆ ಈಗ ದರ್ಬಾರು ಮೈದಾನ ಎಲ್ಲ ನಿಮ್ಗೆ ಈಗ ಓಪನ್ ಬಾಣ. ಓಪನ್ ಮಾಡಿ ಮೇಲೆ ಹಿಡ್ಕೋ. ನೋಡ, ಅದನ್ನ ಎತ್ತಕ್ಕಾಗಲ್ಲ, ನಮ್ ತಲೆಗೆ ಹಾಕಕ್ ಬರ್ತೀರಾ?
ಮಲೇಶ. ಈಗ ಟೋಟಲ್ ಆರು ಕೊಟ್ಟಿದ್ದಾರೆ. ಆರು ಅಸೆಂಬ್ಲಿಗೆ ಇವಾಗ ನಾವು ಒಂದು
ದೇವರ ತೆರೆಕು.
ಏನು ಕಾರ್ಮಿಕರ ಒಂದು ನಾಯಕರಾಗಿ
ವಾಸಂತಿ ಅಂತ ಬರ್ತಾ ಇದ್ದಾರೆ ನೋಡಿ, ಸ್ವಲ್ಪ ದಾರಿ ಎಲ್ಲ ಕ್ಲಿಯರ್ ಮಾಡು.
ಅದಕ್ಕೆ ಕಾರ್ಮಿಕರ ಬಗ್ಗೆ ಹಿತಚಿಂತನೆ ಮಾಡಬೇಕು, ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡ್ತಕ್ಕಂಥ ಒಂದು ಕೆಲಸ ಜವಾಬ್ದಾರಿನ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎನ್ ಎ ಜವಾಬ್ದಾರಿನ ನಮ್ಮ ಕೆಪಿಸಿಸಿ ಕಡೆಯಿಂದ ನನಗೆ ನಾಮಿನೇಟ್ ಮಾಡಿದ್ದಾರೆ.
ಸೋಮಣ್ಣ, ರಾಮಣ್ಣ, Thank you, thank you.
ಸ್ನೇಹಿತರೆ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾನು ಎನ್ ಎ ಹ್ಯಾರಿಸ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ, ಏನೊಂದು ಎನ್ ಎ ಹ್ಯಾರಿಸ್ ಅವರು ಅಂದ್ರೆ ಅವರು ನಾಡು ಮಿಡಿತ ಅವ್ರ ಉಸಿರೇ ಅವ್ರು ಶಾಂತಿನಗರ್ಗೆ ಮುಡುಪಾಗಿಟ್ಟಿದ್ದಾರೆ.
ಒಳ್ಳೇದಾಗ್ಲಿ. ಬೇಡ, ಬೇಡ, ಬೇಡ. ತನಿಯ ಒಂದೇ. Thank you. All the Study well.
ಜೊತೆಗೆ ಅಭಿವೃದ್ಧಿಯೇ ನನ್ನ ಮಂತ್ರ.
Study well.
ನನ್ನ ಮಂತ್ರನೇ ಅಭಿವೃದ್ಧಿ. ಆ ಅಭಿವೃದ್ಧಿ ಹರಿಕಾರ. ಆ ಒಂದು ಶಾಂತಿನಗರಲ್ಲಿ ಇವತ್ತು ಎಷ್ಟು ಸ್ಕೂಲಿಂದ ಹಿಡ್ಕೊಂಡು, ಶಿಕ್ಷಣದಿಂದ ಹಿಡ್ಕೊಂಡು, ಒಂದು ಜೊತೆಗೆ ನಮ್ಮ ಆರೋಗ್ಯಕ್ಕೆ ಬೆಳಕನ್ನ ಚೆಲ್ತಕ್ಕಂತ ಒಂದು ಕೆಲಸನ ಮಾಡ್ತಾರೆ. ಆರೋಗ್ಯ ಅಂದ್ರೆ ಏನು? ಕ್ರೀಡೆ. ಕ್ರೀಡೆಗೆ ತುಂಬಾನೇ ಆದ್ಯತೆ ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಫುಟ್ಬಾಲ್ ಅಸೋಸಿಯೇಷನ್ ಕರ್ನಾಟಕದ ಆಲ್ ಇಂಡಿಯಾ ಫೆಡರೇಷನ್ ನ ಉಪಾಧ್ಯಕ್ಷ ಆಗಿದ್ದಾರೆ.
ವಾಸಂತಿ ಲೇಟ್ ಆಗಿ ಬಂದಿರ್ತೀರ.
ಸೊ ಈ ಒಂದು ನನ್ನ ತತ್ವ ಮನುಷ್ಯತ್ವ ಅನ್ಬಿಟ್ಟಿದೆ. ಏನೊಂದು ಮಾನವೀಯತೆ ಹಬ್ಬನ ಅವ್ರು ಆಚರಿಸ್ತಾ ಇದ್ದಾರೆ. ಇದು 26ನೇ ಡಿಸೆಂಬರ್ 2025ರಿಂದ 26 ಈ ಒಂದು 2026ಗೆ ಈ ಒಂದು ಕಾರ್ಯಕ್ರಮ ಇವತ್ತು ಮುಗಿಯುತ್ತೆ.
ಸಂಡೇ ಅಂತ. Thank you.
ಅಂದ್ರೆ 15 ದಿವಸ ಕಾಲ ಇವರು ಮಕ್ಕಳಿಂದ ಹಿಡ್ಕೊಂಡು, ಮಹಿಳೆಯರಿಂದ ಹಿಡ್ಕೊಂಡು, ಮತ್ತೆ ಹಿರಿಯರಿಂದ ಹಿಡ್ಕೊಂಡು, ಕ್ರೀಡೆಯಿಂದ ಹಿಡ್ಕೊಂಡು, ಆರೋಗ್ಯದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಎಲ್ಲ ಪ್ರತಿ ಒಂದು ಈ ಒಂದು ಹಬ್ಬದಲ್ಲಿ ಅವರು ಸೇರ್ಪಡೆಗೊಳಿಸಿ ಅದರಲ್ಲಿ ಫುಟ್ಬಾಲ್ ಡೇ ಅಂತ ವಿಶೇಷವಾಗಿ ಮಾಡಿದ್ದಾರೆ.
ಎಲ್ಲಿ? ಎಲ್ಲಿ ನಾವು ಹೋಗ್ಬೇಕು, ಸಾಯಂಕಾಲಕ್ಕೆ ರೆಡಿ ಮಾಡ್ಬೇಕಲ್ಲ. ಆಯ್ತು, ಬೇಗ, ಬೇಗ.
ಆ ಫುಟ್ಬಾಲ್ ಡೇ ಕೂಡ ತುಂಬಾ ವಿಶೇಷವಾಗಿತ್ತು. ಈ ತರ ಒಂದು ಕಾರ್ಯಕ್ರಮನ ಮಾಡ್ತಕ್ಕಂತ ಇಡೀ ಬೆಂಗಳೂರಲ್ಲಿ ಏಕೈಕ ವ್ಯಕ್ತಿ ಅಂದ್ರೆ ಅದು ಎನ್ ಎ ಹ್ಯಾರಿಸ್ ಅವರು. 28 ಕ್ಷೇತ್ರದಲ್ಲೇ ನಾನು ನೋಡಿದ್ದೀನಿ, ಯಾವುದೇ ತರ ಈ ತರ ಕಾರ್ಯಕ್ರಮ ಎಂಎಲ್ಎನು ಮಾಡೋದಿಲ್ಲ.
ಕರೆಕ್ಟ್ ಆಗಿ ಕೇಳಕ್ ಬರಲ್ಲ.
ಆದ್ರೆ ಇವರು ಮಾದರಿ ಆಗಿದ್ದಾರೆ. ಇದನ್ನ ಮುಂದಿನ ದಿನಗಳಲ್ಲಿ ಏನು ಒಂದು 27 ಜನ ಇದ್ದಾರೆ, ಬಿಟ್ಟು 27 ಜನ ಇರ್ತಕ್ಕಂತ ಏನು ಎಂಎಲ್ಎಗಳಿದ್ದಾರೆ ಬೆಂಗಳೂರಲ್ಲಿ, ಅವ್ರು ಇದನ್ನ ಅಳವಡಿಸಿ ಮನುಷ್ಯತ್ವ, ನಾವು ಹುಟ್ಟಿದ ಮೇಲೆ, ಹುಟ್ಟಿದ ತಕ್ಷಣ ಮನುಷ್ಯ ಜಾತಿ ಬರಲ್ಲ, ಏನು ಬರಲ್ಲ.
ಅವ್ರಿಗೆಲ್ಲ ಕೊಟ್ಟ
ಇವ್ರೊಂಥರ ಸೂರ್ಯನ ತರ ಬೆಳಕು ಚೆಲ್ತಾರೆ.
ಏನೋ ಒಂದು
ಎಲ್ಲಾ ಕ್ಯಾಸ್ಟ್, ರಿಲಿಜಿಯನ್ ಎಲ್ಲ. ಈಗ ಸೂರ್ಯ ಹುಟ್ಟುತ್ತಾನೆ, ಒಬ್ಬೊಬ್ಬ ಒಂದೊಂದ್ ಜಾತಿಗೆ ಒಂದೊಂದ್ ತರ ಬೆಳಕು ಕೊಡೋದಿಲ್ಲ, ಎಲ್ಲರಿಗೂ ಒಂದೇ ಬೆಳಕೆ ಕೊಡೋದು.
ಚೆಕ್ ಮಾಡಕ್ ಹೇಳಿ.
ಸೊ ಆ ತರ ಒಂದು ಬೆಳಕನ್ನ ಚೆಲ್ತಾ ಇರ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಎನ್ ಎ ಹ್ಯಾರಿಸ್ ಅವರು. ನಿಮ್ಗೆ ಗೊತ್ತಿದೆ, ಇವತ್ತು ದೊಮ್ಲೂರು ಒಂದೇ ಅಲ್ಲ, ದೊಮ್ಲೂರು ವಾರ್ಡಿಂದ ಇವತ್ತು
ಏ, ಏನಾದ್ರು ಅಡಿಗೆ ಮಾಡ್ಸಕ್ಕೆ ಹೇಳಪ್ಪ, ಅಡಿಗೆ ಭಟ್ಟ ಎಲ್ಲ ಇಲ್ಲೇ ಇದ್ದಾರಲ್ಲ.
ತುಂಬಾ ಚೆನ್ನಾಗಿ ಹೋಗ್ತಾ ಇದೆ.
ಅದು ಸಹಜ.
ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅವ್ರಿಗೂ ಮತ್ತೆ ಅವ್ರ ಕುಟುಂಬ ಎಲ್ಲ ಏನು ಇವತ್ತು ಶಾಂತಿನಗರನ ಎಂಟೈರ್ ನಮ್ಮಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಜೊತೆಗೆ ಇತರ ಕಾರ್ಯಕರ್ತರು ಯಾರು ಅವ್ರು ವೋಟ್ ಹಾಕಲಿಲ್ಲ ಅಂತ ಅವ್ರನ್ನ ಕೂಡ ನನ್ನ ಕುಟುಂಬ ಅನ್ಬಿಟ್ಟಿದೆ, ಶಾಂತಿನಗರ 1 ಅನ್ಬಿಟ್ಟಿದೆ, ಒಟ್ಟಿಗೆ ಹೋಗ್ತಾ ಇದ್ದಾರೆ.
ಮತ್ತೆ ಮಾಡಿ ಕೊಟ್ರೆ ಆಯ್ತು.
ಅವ್ರಿಗೆ ಇನ್ನು ಹೆಚ್ಚಿನ ಶಕ್ತಿ ಕೊಡ್ಲಿ ಅಂದ್ಬಿಟ್ಟು ಹೇಳಿ, ಅವ್ರ ಇನ್ನು ಅವ್ರ ಫ್ಯಾಮಿಲಿ ಕೂಡ ದೇವರು ಆರೋಗ್ಯ, ಆಯುಸ್ಸು,
ಊಟ ಮಾಡಿಸಿ.
ಮುಂದಿನ ದಿನಗಳಲ್ಲಿ ಅವರು ಏನು ಮಂತ್ರಿಗಳಾಗಿ ಇಡೀ ಕರ್ನಾಟಕಕ್ಕೆ ಅವರು ಸೇವೆ ಸಲ್ಲಿಸಬೇಕು ಅನ್ನೋದು ನಮ್ಮ ಆಸೆ ಆಗಿದೆ ಅಂತ ಹೇಳ್ತಾ ನನ್ನ ಮಾತು
ಭಾರಿ ಸಂತೋಷ ಆಗುತ್ತೆ. ಇಂಥ ಒಂದು ಕಾರ್ಯಕ್ರಮ ಬೆಂಗಳೂರು ನಗರದಲ್ಲಿ ನಮ್ಮ ಶಾಸಕರು ನಾವು ಇರೋದು ನಮ್ಮ ಪುಣ್ಯ. ಅದರಲ್ಲೂ ಮೊನ್ನೆ ದಿವಸ ಒಂದು ಕನ್ನಡ ಹಬ್ಬ ಅಂತ ಅಂದ್ಬಿಟ್ಟು ಎಲ್ಲ ಸಾಹಿತಿಗಳು, ಕನ್ನಡ ನಾಯಕರು, ನಾರಾಯಣ್ ಗೌಡ್ರು, ರೂಪೇಶ್ ರಾಜಣ್ಣ ಅವರು ಮತ್ತೆ
ಯಾರಿಗೂ ಬಿಟ್ಟಿಲ್ಲ ಬಾ. ಇರಪ್ಪ. ಸಾದಿಕ್ ಬಂದಿದ್ದಾರೆ ಅಂತ ತೋರಿಸ್ತಾ ಇದ್ದೀರಾ?
ಉತ್ತಮವಾಗಿ ಅದರಲ್ಲೂ ಸಂತೋಷ ಆಗುತ್ತೆ.
ಲೇಟಾಗಿ ಬಂದ್ರು ಸಾದಿಕ್.
ಅದರಲ್ಲೂ ನಾವು ತುಂಬಾ ಮಾನವೀಯತೆಯಿಂದ
ಲೇವಣ್ಣ ಬಂದಾಗ ಅದೇ ಹೇಳಿದ್ದು ಬರ್ಲಿಲ್ಲ ಅಂತ.
ಯಾವ ರೀತಿ ಇದು ಒಂದು ರೀತಿ ಹುಟ್ಟು ಹಬ್ಬ ಅಲ್ಲ, ಆದ್ರೆ ಜನಗಳ ಮಧ್ಯೆ ಒಬ್ಬ ಮಾನವೀಯತೆಯನ್ನ ಸಾಹೇಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಏನಾದರೂ ಆಗು, ಮೊದಲು ನೀ ಮಾನವನಾಗು ಅಂತ ಹೇಳ್ತಾ ಇರ್ತಾರೆ. ಅದು ನಮ್ಗೆ ತುಂಬಾ
ನಮ್ಮ ಅಪ್ಪ ಕೇಳ್ತಾರೆ ಎಲ್ಲಿ ಅವನು ಅಂತ.
ಒಳ್ಳೆ ಬೆಳಿಬೇಕಂತ ಕೇಳ್ಕೊಂತಾರೆ ಯಾವಾಗ್ಲೂ.
ನಾನೇನ್ ಹೇಳೋದು ಉತ್ತರ?
ಅದೇ ರೀತಿ ನಾವು ಫ್ರೆಂಡ್ಲಿ ಆಗಿ ಅವ್ರ ಜೊತೆ ಸೇರ್ಕೊಂಡು ಅವ್ರು ಮಾಡೋಂತ ಕೆಲಸಗಳು ಅತ್ಯುತ್ತಮ. ಮಾತಿಲ್ಲ, ನನ್ಗೆ ಮಾತಾಡಕ್ ಬರಲ್ಲ. ತುಂಬಾ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಾಹೇಬ್ರಿಗೆ ನಾವೆಲ್ಲ ಧನ್ಯವಾದ ಹೇಳ್ತೀರಿ ದಮ್ಲೂರು.
ಕೃಷ್ಣಪ್ಪ ಅಂತ.
ಏನಣ್ಣ, எப்படி இருக்கிற? நல்லா இருக்கிறியா?
ಸಂಘದ ಅಧ್ಯಕ್ಷರು. ಇವತ್ತು ಹ್ಯಾರಿಸ್ ಅವರ ಹುಟ್ಟುಹಬ್ಬಕ್ಕೆ ಆಶಿಸೋಣ ಅಂತ ಬಂದಿದ್ದೀವಿ.
Thank you.
ಅವರಿಗೆ ಆರೋಗ್ಯ ಭಾಗ್ಯ ಎಲ್ಲ
ಇಲ್ಲ ಇಲ್ಲ, ಅಲ್ಲೇ ಫೋಟೋ ಸಿಗುತ್ತೆ, QR code ಅಲ್ಲಿ ಎಲ್ಲ ಸಿಗುತ್ತೆ. Don't worry. ಬೇಡ ಬೇಡ, ನಾನು
ಆಮೇಲೆ ಈ ಕೆಲವೊಂದು ಪುರಗರು ಸಲ
ರೈಟ್. ಜಲ್ದಿ ಬಂದಿರ್ತಾರೆ. உடம்பு ಸರಿ இல்லையா?
ಬಡ ಜನಗಳಿಗೆ ಅನುಕೂಲ ಮಾಡಿ
ಫೋಟೋ ತಗೊಳಪ್ಪ, ಬೆಳಗ್ತಾ ಇದು.
ಆಶಿಸ್ತೀನಿ.
Thank you.
President ಆಗಿ ಮಾಡಿದ್ದಾರೆ.
Thank you, thank you, thank you.
Domlur ಮತ್ತೆ Akram ಮತ್ತೆ ಜೋಗಪಳ್ಯ ಮೂರು ವಾರ್ಡಿಗೆ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಮಾಡಿದ್ದಾರೆ.
Thank you. Thank you.
ನಮ್ ಸಾಹೇಬ್ರು ಒಂದ್ ಹೆಜ್ಜೆ ಇಕ್ಕಿದ್ರೆ ಅದು ಯೋಚನೆ ಮಾಡಿ ಇಡ್ತಾರೆ.
Yes, okay, how you want.
ಒಂಥರ
That is running now.
ನಮ್ಮ ಎಲ್ಲ ಕ್ಷೇತ್ರನ ಒಂದು ರೋಡ್ ಕೆಲಸ ಆಗಿರ್ಲಿ, ಇನ್ನೊಂದು ಕೆಲಸ ಆಗಿರ್ಲಿ, ಎಲ್ಲಾನು ಸೇರಿಸಿ ಒಂದು ಬರುವಂತ ವ್ಯಕ್ತಿ. ಅವರು ನಡೆದಂತೆ ನುಡಿದಿದ್ದಾರೆ.
Thank you sir.
ಇನ್ನು ಮುಂದೆ ಅವರು ಇನ್ನ ಕೆಲಸಗಳು ಅಭಿವೃದ್ಧಿ
ಅದೇ எனக்கு நம்மளுக்கு ಪರಿಚಯಪಟ್ಟದಲ್ಲ.
ಏನು ಇದರಲ್ಲಿ ಎರಡನೇ ಮಾತೇ ಇಲ್ಲ. ಅದೇ ತರ ಬಂದ್ಬಿಟ್ಟು
Zero zero program.
ಹಬ್ಬದಕ್ಕೆ ಬಟ್ ಆದ್ರೆ ಒಂದು ಅವರು ಇಲ್ಲಿ
Zero to hero program ಮುನೀರ್ ಅವರು ಈಗ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾರೆ.
ಅಂದ ಗ್ರೌಂಡ್ ಒಂದ್ ತಿಂಗಳಿಂದ ಬಡವರಿಗೆ ಏನೇನ್ ಬೇಕು
MMA ಹೀರೋ ಮಾಡಿ.
ಖಂಡಿತ.
When you are starting, you tell Somanna.
ಅವ್ರ ಮನೆ
ಝೀರೋ ಟು ಹೀರೋ ಅಂತೇಳಿ ನಮ್ಮ ಮಕ್ಕಳಿಗೆ ಒಂದು ಟ್ರೈನಿಂಗ್ ಕೊಡೋ ಕಾರ್ಯಕ್ರಮ ಮಾಡ್ತಾರೆ.
ಸೀರೆಯಿಂದ ಹಿಡಿದು
ಈಗ ಆದಷ್ಟು ಬೇಗ ಅದನ್ನ ಒಂದು ರೆಡಿ ಮಾಡಿಸ್ಬೇಕು.
ನೋಡಿ, ನಾಳೆ ಬಂದ್ಬಿಟ್ಟು ಬಡವರು, ಅತಿ ಬಡವರು ತಕಣಕ್ಕಾಗಲ್ಲ, ಅವ್ರ ಹತ್ರ ದುಡ್ಡಿಲ್ಲ.
Thank you.
ಎಲ್ಲಿ ಹೋಗ್ತಾರೆ ಸರ್?
ರೆಡಿ ಅಡಿಶೋ.
ಯಾರನ್ನ ಕೇಳ್ತಾರೆ? ಯಾರನ್ನ ಕೇಳಕ್ಕಾಗಲ್ಲ. ಆದ್ರೆ ನಮ್ ಸಾಹೇಬ್ರು ಅದ್ ಮೈಂಡ್ ಅಲ್ಲಿ ಇಟ್ಕೊಂಡು ಕೊಡ್ತಾ ಇದಾರೆ.
ಯಾಕೆ ಈಗ ಇದ್ದೀರಾ?
ಅದನ್ನ ಮಾಡ್ತಾ ಇದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಇದು ಇನ್ನೊಂದು 5 ವರ್ಷಕ್ಕೆ ಅವರೇ MLA.
ಅವ್ರ ಜೊತೆಗೂ
ಇನ್ನೊಂದು 5 ವರ್ಷ ಅಲ್ಲ, 10 ವರ್ಷಕ್ಕಾದ್ರೂ ಅವರೇ MLA. ನಮ್ಗೆ ಅವರೇ ಶಾಸಕರು. ಎನ್ ಎ ಹ್ಯಾರಿಸ್ ಪಾತ್ರ ಅವರೇ ನಮ್ಗೆ ಪರ್ಮನೆಂಟ್.